ಈಗ ಯಕ್ಷಗಾನ ಚಂದ್ರಹಾಸ ಚರಿತ್ರೆ.
ಕುಂತಿ ಕುಮಾರ ವಂಶಜ ಕೇಳು ಪಟ್ಟಣದೋ ಇಂತರ್ಭಕರೊಳಾಟ ನಡೆದಿರಲು ಅರಸೆನಿಬ ಕುಂತಳೇಂದ್ರನ ಮಂತ್ರಿ ದುಷ್ಟ ಬುದ್ಧಿಯು ಸಭೆಯೊಳೊಂದಿನವು ಒಪ್ಪಿರಲ್ಗೆ. ದೇಂ ದೇಂ ತಗಿಟ ತಗಿಟ ತಗಿಟ. ದೇಂ ದೇಂ ತಗಿಡ ತಗಿಡ ತಗಿಡದಗ. ದೇಂ ದೇಂ ತಗಿಡ ತಗಿಡ. ದೇಂ ದೇಂ ತಗಿಡ ತಗಿಡ ತಗಿಡದಗ.
ತೈ ತೈ ತದ್ದಿನಾರೆ ಕೃತನ ತೈ ತೈ ತದ್ದಿನದ ಕೃತನ ತೈ ತೈ ತದ್ದಿನಾರೆ ತದಿಂದ ತಗಡದ ದೇಮ್ ದೇಮ್ ತದ್ದಿನ ದೇಮ್ ದೇಮ್ ತಾದಿನ ದೇಮ್ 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 ತಾದೈ ತತ್ತೈ ತಾತೈ ತತ್ತೈ ತೈ ತೈ ತದ್ದಿನ ತದ್ದಿನ ತಾದೈ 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 ತೈ ತೈ ತದ್ದಿನ. ಬಳಿರೇ ಪರಾಕ್ರಮ ಕಂಠೀರವ
ಬಂದಿರಯ್ಯ
ಇರುವಂತ ಸ್ಥಳ.
ಸ್ವಾಮಿ, ಇರುವಂತಹ ಸ್ಥಳ ಸದ್ಯಕ್ಕೆ ಈ ಮುಖವಾಡಕ್ಕೆ ಕುಂತ. ಇದರ ಅರ್ಥ ಬಹುಶಃ ನಿಮಗೆ ಆಗಲಿಲ್ಲ. ನೋಡಿ, ನಮ್ಮ ಹೆಸರು ದುಷ್ಟಬುದ್ಧಿ. ಇದು ಯಾವ ಬಗೆಯ ಹೆಸರು ಎನ್ನುವಂತಹ ಒಂದು ರೀತಿಯ ಆಶ್ಚರ್ಯ, ವಿಚಿತ್ರವಾದಂತಹ ಅನುಭವ ನಿಮಗೆ ಆಗಿರಬಹುದು. ದುಷ್ಟಬುದ್ಧಿ ಎನ್ನುವಂತಹ ಒಬ್ಬ ವ್ಯಕ್ತಿ, ಆ ರೀತಿಯಿಂದ ಕರೆಯಿಸಿಕೊಳ್ಳುವಂತಹ ಒಬ್ಬ ವ್ಯಕ್ತಿ ಪ್ರಪಂಚದಲ್ಲಿ ಇರಬಹುದೇ ಎಂಬುದಾಗಿ. ಆದರೆ ಇದು ಈ ದುಷ್ಟಬುದ್ಧಿ ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ವ್ಯಕ್ತಿ ಅಲ್ಲ.
ಮತ್ತೆ
ಏನು ಹೂ ಹಾಕ್ತಾ ಇದ್ದೀರಿ?
ಗೊತ್ತಾಗ್ಲಿಲ್ಲ ನನಗೆ.
ಏನು ಹೇಳಿದ್ರು ಹೂ ಹಾಕ್ತಾ ಇದ್ದೀರಿ. ನನ್ನ ಮಾತಿನ ಅರ್ಥವೇ ನಿಮಗೆ ಆಗಲಿಲ್ಲ ಅನ್ನುವುದು ಸ್ಪಷ್ಟ ಆಯ್ತು.
ಗೊತ್ತಾಗ್ಲಿಲ್ಲ
ಈಗ ನೋಡಿ, ದುಷ್ಟಬುದ್ಧಿ ಇದು ಒಂದು ಶಕ್ತಿ, ಅರ್ಥ ಆಯ್ತಾ?
ನಿಮ್ಮ ಹೆಸರು
ಇದು ಒಂದು ಸ್ವಭಾವ, ಮನುಷ್ಯನಲ್ಲಿ ಕಾಣಿಸಿಕೊಳ್ಳಬಹುದಾದಂತಹ ಒಂದು ಸ್ವಭಾವಗಳಲ್ಲಿ ಒಂದು.
ಓಹೋ,
ಅಂತಹ ಸ್ವಭಾವದ ಪ್ರತೀಕವಾದಂತಹ ದುಷ್ಟಬುದ್ಧಿ ಇಂದು ಈ ಮುಖವಾಡವನ್ನು ಧರಿಸಿಕೊಂಡು ಕುಂತಳ ಎನ್ನುವಂತಹ ದೇಶದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾನೆ.
ಹೆಸರು ಓಹೋ,
ಇದರ ಅರ್ಥ ಏನು ಗೊತ್ತಾಯಿತಾ? ಈ ದುಷ್ಟಬುದ್ಧಿಯು ಪ್ರಪಂಚದ ನಾನಾ ಕಡೆಗಳಲ್ಲಿ, ನಾನಾ ಕ್ಷಣಗಳಲ್ಲಿ, ನಾನಾ ರೀತಿಯ ಮುಖವಾಡಗಳನ್ನು ಧರಿಸಿ ಕಾಣಿಸಿಕೊಳ್ಳಬಹುದು ಎನ್ನುವುದೇ ಈ ಮಾತಿನ ಅರ್ಥ. ಅಂತಹ ದುಷ್ಟಬುದ್ಧಿ ಇಂದು ನಿಮ್ಮೆದುರಿಗೆ ಕಾಣಿಸಿಕೊಳ್ಳುತ್ತಿದ್ದಾನಲ್ಲ ಈ ಕುಂತಳ ದೇಶದಲ್ಲಿ, ಇದು ಈ ದುಷ್ಟ ಬುದ್ಧಿಯ ಒಂದು ಮುಖವಾಡ ಈ ಕುಂತಳ ದೇಶದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಅಷ್ಟೇ. ಅರ್ಥ ಆಯ್ತಾ? ಅರ್ಥ ಆಯ್ತಾ ನಿಮಗೆ?
ಏನದು ಪೂರ್ತಿ ಗೊತ್ತಾಗಲಿಲ್ಲ.
ಅರ್ಥ ಆಗದಿದ್ರೆ ಬಿಟ್ಟು ಬಿಡಿ. ನನಗೆ ಅರ್ಥ ಆಗಿದೆ ನಾನು ಯಾರು ಎನ್ನುವುದು.
ಸಾಕು
ನೋಡಿ, ಈ ಕುಂತಳ ದೇಶದಲ್ಲಿ ಈ ದುಷ್ಟಬುದ್ಧಿ ಎಂದು ಕರೆಯಿಸಿಕೊಳ್ಳುವಂತಹ ಈ ವ್ಯಕ್ತಿ ಈ ಮುಖವಾಡವನ್ನು ಧರಿಸಿ ಯಾಕೆ ಅಂದಲೆಯುತ್ತಿದ್ದಾನೆ, ಯಾಕೆ ಅಲೆದಾಡುತ್ತಿದ್ದಾನೆ?
ಯಾಕೆ
ಸ್ವಾಮಿ, ಈ ಕುಂತಳ ದೇಶವನ್ನ ಗಮನಿಸಿದಾಗ ಈ ಕುಂತಳ ದೇಶದ ಅರಸ ಸುಬುದ್ಧಿ ಎನ್ನುವುದು ನಮಗೆ ಗೊತ್ತಾಯಿತು.
ಗೊತ್ತಿದೆ.
ಸುಬುದ್ಧಿ ಏನರ್ಥ? ಒಳ್ಳೆಯ ಬುದ್ಧಿ.
ಹೌದು,
ಒಳ್ಳೆಯ ಬುದ್ಧಿ. ಈ ದುಷ್ಟ ಬುದ್ಧಿ ಹೇಗೋ ಹಾಗೆ ಸುಬುದ್ಧಿ ಇನ್ನೊಬ್ಬ ಬುದ್ಧಿ.
ಸಾತ್ವಿಕ ಬುದ್ಧಿ.
ಇವೆಲ್ಲ ಬುದ್ಧಿಗಳು ಮನುಷ್ಯನ ಬೇರೆ ಬೇರೆ ಸ್ವಭಾವಗಳು. ಈ ಸುಬುದ್ಧಿಯನ್ನ ಈ ದುಷ್ಟ ಬುದ್ಧಿ ಸರಿಯಾಗಿ ಪ್ರಯತ್ನಿಸಿದರೆ ಹೊಂಚು ಹಾಕಿ ತನ್ನದ್ದಾದಂತಹ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬಹುದು ಎನ್ನುವಂತಹ ತೀರ್ಮಾನಕ್ಕೆ ಅಂತೂ ಸುಮಾರು 15 ವರ್ಷಗಳ ಹಿಂದೆಯೇ ತೀರ್ಮಾನಿಸಿದ್ದಾನೆ ಈ ದುಷ್ಟಬುದ್ಧಿ. ಹೇಗಪ್ಪ ಈ ದುಷ್ಟಬುದ್ಧಿಯು ಈ ಸುಬುದ್ಧಿಯ ದೌರ್ಬಲ್ಯಗಳನ್ನು ಅಥವಾ ಸ್ವಭಾವ ವಿಶೇಷಗಳನ್ನು ಉಪಯೋಗಿಸಿಕೊಂಡು ತನ್ನದ್ದಾದಂತಹ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳುವ ಬಗೆ ಹೇಗೆ ಸಾಮಾನ್ಯದವರಿಗೆ ಅರ್ಥವಾಗಲಿಕ್ಕಿಲ್ಲ. ನೋಡಿ, ಈ ದುಷ್ಟಬುದ್ಧಿಯ ಸ್ವಭಾವವನ್ನು ನಾನು ಸಾಕಷ್ಟು ತಿಳಿದುಕೊಂಡಿದ್ದೇನೆ. ಅವನ ಕೆಲಸ ಏನು? ಈ ಕುಂತಳ ದೇಶದ ರಾಜ್ಯಭಾರ. ಆದರೆ ಆತನ ಸ್ವಭಾವ ಎಂತಹದ್ದು? ಈ ದುಷ್ಟಬುದ್ಧಿಯ ಚಾತುರ್ಯಕ್ಕೆ ಆತ ಮಣಿಯಬಲ್ಲನೋ ಹೇಗೆ? ಅಥವಾ ಈ ದುಷ್ಟಬುದ್ಧಿ ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಈ ಸುಬುದ್ಧಿಯನ್ನ ತನಗೆ ಬೇಕಾದಂತೆ ವಶೀಕರಿಸಿಕೊಳ್ಳಬಲ್ಲನೋ ಹೇಗೆ ಎಂಬುದನ್ನೆಲ್ಲ ನಾವು ಸಾಕಷ್ಟು ಹಿಂದೆಯೇ ನಿರ್ಧರಿಸಿ ನಮ್ಮದ್ದಾದಂತಹ ಮಹತ್ವಾಕಾಂಕ್ಷೆಯನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ. ಏನು ಮಹತ್ವಾಕಾಂಕ್ಷೆ ನಮ್ಮದು? ಈ ಕುಂತಳ ದೇಶದ ಮಂತ್ರಿಗಳು ನಾವು ಸದ್ಯಕ್ಕೆ ಮಂತ್ರಿಗಳಾಗಿದ್ದಂತಹ ನಾವು ಈ ಸುಬುದ್ಧಿಯನ್ನ ನಮ್ಮ ಹಿಡಿತಕ್ಕೆ ವಶೀಕರಿಸಿಕೊಂಡರೆ ಇಂದಲ್ಲ ನಾಳೆ ಇಡೀ ಕುಂತಳದ ಅಧಿಕಾರ ಸರ್ವಸ್ವ ನಮ್ಮದಾದೀತು. ಹಾಗಿದ್ರೆ ಅದಕ್ಕೆ ಏನು ಮಾಡಬೇಕು ಎಂಬುದಾಗಿ ನಾನು ಅಂದು ಮಸೆದ ತಂತ್ರ ಏನು ಗೊತ್ತಾ? ಪದವಿ
ದೊರಕೀದಲ್ಲ ಪದವಿಯು ದೊರಕಿದಲ್ಲ ಸಾಗಸತಿ ಪದವಿಯು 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 ದೊರಕಿದಲ್ಲ ಎನ್ನ ಸಾಗಸತಿ ಪದವಿಯು ದೊರಕಿದಲ್ಲ. ಮೋದೀಂದ್ರ ತನುಜಯ ಮೋದೀಂದ್ರ ತನುಜಯ ಮದುವೆಯ ಎದಗುತ್ತ ಮುದಿಂದ್ರ ತನುಜಯ ಮದುವೆಯ ಎದಗುತ್ತ ಪದವಿ ಅಳಿಯಗೆಂದು ವಿಧಿಸದಿರನಲ್ಲ. ಈ ಪದವಿ ಅಳಿಯಗೆಂದು ವಿಧಿಸದಿರನಲೋ. ಪದವಿ ಅಳಿಯಗೆಂದು ವಿಧಿಸದಿರನಲ್ಲ. ಈ ಪದವಿ ಅಳಿಯಗೆಂದು ವಿಧಿಸದಿರನಲ್ಲ. ಪದವಿಯೇ ಪದವಿಯು ದೊರಕಿತಲ್ಲ ಎನ್ನ ಸಾಗಸದಿ, ಪದವಿಯು ದೊರಕಿದಲ್ಲ ಆ ತೈಯರಿ.
ಪದವಿಯು ದೊರಕೀತಲ್ಲ. 15 ವರ್ಷಗಳ ಹಿಂದೆ ನಾವು ಮಸೆದ ತಂತ್ರ ಇದು. ಮುದಿ ನೃಪನಾದಂತಹ ಸುಬುದ್ಧಿ ಮಹಾರಾಜನಿಗೆ ಓರ್ವ ಹೆಣ್ಣು ಮಗಳಿದ್ದಾಳೆ. ಓರ್ವಳೆ ಮಗಳು, ಗಂಡು ಸಂತಾನವಿಲ್ಲ. ಅದಕ್ಕಾಗಿ ನಾವು ಹೂಡಿದ ತಂತ್ರ ಏನು? ಆ ಕನ್ಯೆಯನ್ನು ನನ್ನ ಮಗನಾದಂತಹ ಮದನನಿಗೆ ಏನಾದರೂ ಉಪಾಯದಿಂದ ತಂದು ಗಂಟು ಹಾಕಿದರೆ ನಾಳೆ ಈ ಕುಂತಳ ದೇಶದ ಅರಸತ್ತಿಗೆ ಅಳಿಯನಿಗಲ್ಲದೆ ಮತ್ಯಾರಿಗೆ ಹೋಗುವುದು? <laughs> ಅಂತೆಯೇ ಹೇಗಾದರೂ ಮಾಡಿ ಆ ಮುದಿ ನೃಪನ ಮಗಳನ್ನು ನನ್ನ ಮಗನಾದಂತಹ ಮದನನಿಗೆ ತಂದು ಮದುವೆ ಮಾಡಿಸುವುದು ನಮ್ಮ ತಂತ್ರ. ಇಷ್ಟು ಮಾತ್ರವಲ್ಲ, ಮುಂದೆ ಈ ಕುಂತಳದ ಅರಸೊತ್ತಿಗೆಯನ್ನ ನಿರ್ವಹಿಸಬೇಕಾದಂತಹ ನಾನಾಗಲಿ ನನ್ನ ಮಗನಾದಂತಹ ಮದನನಾಗಲಿ ಸಾಕಷ್ಟು ಸಮರ್ಥನಿದ್ದಾನೆ ಎಂಬುದನ್ನ ಜನತೆಗೆ ಮನಗಾಣಿಸುವುದಕ್ಕಾಗಿ ಅಂದೇ ಒಂದು ಮಹಾಭೋಜನ ಸತ್ರವನ್ನ ಏರ್ಪಡಿಸಿದ್ದೆ, ಮಹಾ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಿದ್ದೆ. ಬಂದರು ದೇಶದ ಪ್ರತಿಷ್ಠಿತ ಜನರೆಲ್ಲ ಬಂದರು. ಬಂದು ಯಥೇಷ್ಟವಾಗಿ ನಮ್ಮ ಭೋಜನವನ್ನ ಸ್ವೀಕರಿಸಿ ಸಂತೋಷಪಟ್ಟರು. ಮದನನ ಕುರಿತಾಗಿ ನಮ್ಮ ಕುರಿತಾಗಿ ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆದರೆ ನೋಡಿ ಸ್ವಾಮಿ, ಅದೇ ಆ ಸಂತರ್ಪಣೆಯ ಸಂದರ್ಭದಲ್ಲಿ ನಾವು ಬಯಸದ ಒಂದು ಅಶುಭ ಘಟನೆ ನಡೆದು ಹೋಯಿತಲ್ಲ.
ಏನು?
ಏನೋ ಊಟದ ಆಸೆಯಿಂದ ಬಂದಂತಹ ತಿರುಪೆ ತಿರುಗುವಂತಹ ಯಕ್ಕಶ್ಚಿತ ವ್ಯಕ್ತಿ ಹುಡುಗ ಮುಂದೆ ಈ ಕುಂತಳದ ಅರಸನಾಗುತ್ತಾನೆ ಎಂಬುದಾಗಿ ಆ ಬ್ರಾಹ್ಮಣರು ನುಡಿದು ಬಿಟ್ಟರಲ್ಲ.
ಏನು ಮಾಡಲಿ, ನನ್ನದ್ದಾದಂತಹ ಮಹತ್ವಾಕಾಂಕ್ಷೆಗೆ ಮುಳ್ಳಾಗಿ ಪರಿಣಮಿಸಬಹುದಾದಂತಹ ಆ ಯಕ್ಕಶ್ಚಿತ ಬಾಲಕನನ್ನ ಹೇಗಾದರೂ ಮಾಡಿ ಮುಗಿಸಬೇಕು ಎಂಬುದಾಗಿ ಭಾವಿಸಿ ಅಂದೇ ಕಟುಕರನ್ನ ಕಳುಹಿಸಿ ಆ ಬಾಲಕನನ್ನು ಅಡವಿಗೆ ಕಳುಹಿಸಿ ಆತನನ್ನ ಇತಿಶ್ರೀ ಮಾಡಿ ಬರುವಂತೆ ಆಜ್ಞಾಪಿಸಿದ್ದೇನೆ. <laughs> ಆ ಕೆಲಸವೂ ಆಗಿದೆ. ಆ ಹುಡುಗ ಮುಂದೆ ಸಮ್ರಾಟನಾಗಬಲ್ಲಂತಹ ಹುಡುಗ ಮಣ್ಣುಗೂಡಿ ಹೋಗಿದ್ದಾನೆ ಈಗಾಗಲೇ. ಅಂದ ಮೇಲೆ ನಮ್ಮ ದಾರಿ ಸುಗಮವಾಗಿ ಹೋಗಿದೆ. ಅಂದಿನಿಂದ ಇಂದಿನವರೆಗೆ ನಮ್ಮ ಬಗೆ ಬಗೆಯ ಚಾಕಚಕ್ಯತೆಗಳನ್ನು ಉಪಯೋಗಿಸಿಕೊಂಡು ಸಾವಕಾಶವಾಗಿ ಈ ಕುಂತಳದ ಅರಸೊತ್ತಿಗೆಯನ್ನ ಕೈವಶ ಮಾಡಿಕೊಳ್ಳುವ ದಿಸೆಯಲ್ಲಿ ನಮ್ಮ ಪ್ರಯತ್ನ ಸಾಗಿದೆ. ಇಂದಲ್ಲ ನಾಳೆ ಈ ದುಷ್ಟಬುದ್ಧಿಯ ಬುದ್ಧಿಶಕ್ತಿಗೆ ಜಯ ಲಭಿಸಬಹುದು ಎನ್ನುವಂತಹ ಗಾಢವಾದ ನಿರೀಕ್ಷೆಯಲ್ಲಿದ್ದಾನೆ ಈ ದುಷ್ಟಬುದ್ಧಿ. ದುಷ್ಟಬುದ್ಧಿ ಮಾತ್ರವಲ್ಲ, ನೀವೆಲ್ಲ ನೋಡುತ್ತೀರಿ ನೋಡುತ್ತೀರಿ ದುಷ್ಟಬುದ್ಧಿ ತನ್ನ ಕಾರ್ಯತಂತ್ರವನ್ನ ಹೇಗೆ ಈಡೇರಿಸಿಕೊಳ್ಳುತ್ತಾನೆ ಎಂಬುದನ್ನು.
ತೈ ತೈ ತದ್ದಿನ ಕೃತನಿನಾಂ ತೈ ತೈ ತದ್ದಿನ ತದೈ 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 ತೈ ತೈ ತದಿನ. ಕುಶಲದಿ ಜನಪದಿತ್ವವ ತಾಳಿ ಶತಿಗಾತ ದಿತ್ತಾಗುದಕ್ಕಿದ ಕುಶಲದಿ ಜನಪತಿತ್ವವ ತಾಳಿ ಶತಿಘಾತ ಕುಶಲದಿ ಜನಪತಿತ್ವವ ತಾಳಿ ಶತಿಘಾತ ವಸುಧೆಯ ಆಳುತ್ತಗಿರಲು ಶತಿಘಾತ ವಸುಧೆಯ ಆಳುತ್ತ ಇರಲು. ಆ ಆ ದಶಮಿಗಿಂದೆನುತ
ಆಹಾ.
ದಶಮಿ ಹಿಂದೆನುತ ಉತ್ಸಾಹದೋ ಉತ್ಸಾಹದೋ ಉತ್ಸಾಹದೋಳ್ ಆದಿನ ಆಶನವ ತೊರೆದು ತಾನಿದ. ದಶಮಿ ಹಿಂದೆನುತ ಉತ್ಸಾಹದೊಳಾದಿನ ಆಶನವ ತೊರೆದು ಭಕ್ತಿಯಲಿ. ಆ ಆ ತಲಂಗ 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 ದಶಮಿ ಹಿಂದೆನುತ ದಶಮಿ ಹಿಂದೆನುತ ಉತ್ತಾಗ ತೋಳಾದಿನ ಅಶನವ ದೊರೆದು ಭಕ್ತಿಯೋಳು ತಿನ್ನಾದಿ.
ಓಂ ನಮೋ ಭಗವತೆ ವಾಸುದೇವಾಯ. ಈ ನಾಮವೇ ಅಲ್ಲವೇ ಸಾಮಾನ್ಯನಾಗಿದ್ದಂತಹ ಈ ಶಶಿಹಾಸನ ಬದುಕಿನಲ್ಲಿ ವಿಚಿತ್ರವಾದಂತಹ ಅಲ್ಲ ವಿಶೇಷವಾದಂತಹ ಬದಲಾವಣೆಯನ್ನು ತಂದಂತಹ ನಾಮ ಅದು. ಹಾಗಿದ್ರೆ ಈ ಸ್ಫುರಣೆ ನನಗೆ ಆದದ್ದು ಹೇಗೆ ಆಲೋಚನೆ ಮಾಡಿದರೆ, ಗೆಳೆಯರೊಂದಿಗೆ ಆಡುವುದಕ್ಕೆ ಬೇಕಾಗಿ ಸಾಮಾನ್ಯವಾದಂತಹ ಕಪ್ಪು ಶಿಲೆ ಗೋಲಿಯೋಪಾದಿಯಲ್ಲಿ ಬಳಸುವುದಕ್ಕೆ ಮುಂದಾದೆ. ಗೆಳೆಯರು ಕದ್ದೊಯ್ದಾರು ಎಂಬ ಕಾರಣಕ್ಕಾಗಿ ಅದನ್ನು ಬಾಯಲ್ಲಿ ಇರಿಸಿದೆ. ಆ ಕಾರಣದಿಂದಾಗಿ ಅಲ್ವೇ ಓಂ ನಮೋ ಭಗವತೆ ವಾಸುದೇವಾಯ ಈ ವಿಶೇಷವಾದಂತಹ ಮಂತ್ರವೊಂದು ನನಗೆ ಸ್ಫುರಣೆಯಾದದ್ದು. ನನ್ನ ಬದುಕಿನಲ್ಲಿ ವಿಶೇಷವಾದಂತಹ ಬದಲಾವಣೆ ಕಾರಣವಾದದ್ದು.
ಏನು ಮಾಡೋಣ? ಕಟುಕರಿಗೂ ಕರುಣೆ ಉಂಟಾಗುವ ಹಾಗಾಯಿತು. ನನ್ನನ್ನ ಕೊಲ್ಲುವುದಕ್ಕೆ ಬೇಕಾಗಿ ಕಾನನಕ್ಕೆ ಒಯ್ದಂತಹ ಕಟುಕರು ಕರುಣೆಯಿಂದ ನನ್ನನ್ನು ಅಲ್ಲಿಯೇ ಬಿಟ್ಟು ಹೋದರು. ಎಷ್ಟು ವಿಚಿತ್ರ ಅಂತ ನೋಡಿ. ನಾಗರಿಕ ಸಮಾಜ ನನ್ನನ್ನು ಒಪ್ಪಿಕೊಳ್ಳಿಲ್ಲ. ಎಲ್ಲಿಯೋ ಒಬ್ಬ ಕಾಡ ಕಿರಾತ ರೂಪಿನಲ್ಲಿ ಹೀನನೇ ಆದರೂ ನನ್ನನ್ನು ಅಕ್ಕರೆಯಿಂದ ಕಂಡ, ನನ್ನ ತನ್ನ ನಾಡಿಯೇ ಕರೆದೊಯ್ದವ. ಚಂದನಾವತಿಯದು ಕುಳಿಂದ ಎನ್ನುವುದವನ ಹೆಸರು. ಈ ಪ್ರಪಂಚದಲ್ಲಿ ಗೋಮುಖ ವ್ಯಾಘ್ರರು ಅಂತ ಇದ್ದಾರೆ, ಆದರೆ ಈ ನಮ್ಮ ಕುಳಿಂದ ಹಾಗಲ್ಲ. ಅವ ವ್ಯಾಘ್ರಮುಖದ ಗೋವು. ರೂಪ ಕೆಟ್ಟದ್ದಾಗಿರಬಹುದು, ಸುಂದರವಾಗಿ ಅಲ್ಲದೇ ಇದ್ದದ್ದಿರಬಹುದು, ಆದರೆ ಅಂತರಂಗ ಶುದ್ಧವಾದದ್ದು. ಅವ ನನ್ನನ್ನು ಅಕ್ಕರೆಯಿಂದ ಸಾಕಿದ, ಸಲಹಿದ, ಯಥೋಚಿತವಾದಂತಹ ವಿದ್ಯಾಭ್ಯಾಸಗಳನ್ನು ಕರುಣಿಸಿದ. ಈ ಹೊತ್ತು ಇಲ್ಲಿನ ಅಧಿಕಾರವನ್ನು ನನ್ನ ಪಾಲಿಗೆ ಕರುಣಿಸ್ತಾ ಇದ್ದಾನೆ. ನನ್ನ ಪಾಲಿಗೆ ಸಾಕು ತಂದೆಯಾದರೂ ಯಾವ ವಾತ್ಸಲ್ಯಕ್ಕೂ ಅವರು ನನಗೆ ಕಡಿಮೆ ಎನ್ನುವುದನ್ನು ಮಾಡಲೇ ಇಲ್ಲ. ಹಾಗಾಗಿಯೇ ಈ ಹೊತ್ತು ಇಲ್ಲಿನ ಅಧಿಕಾರವನ್ನು ಪಡೆದವ ನಾನಾಗಿದ್ದೇನೆ. ನಮ್ಮವರಿಗೆಲ್ಲ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾವ ಬದಲಾವಣೆಯನ್ನು ಶ್ರೀಹರಿ ಅನುಗ್ರಹದ ಕಾರಣದಿಂದಾಗಿ ಈ ಶಶಿಹಾಸನ ಬದುಕಿನಲ್ಲಿ ಆಯಿತೋ ಅದು ನಮ್ಮ ಇಡೀ ಈ ಕಿರಾತರ ವರ್ಗದಲ್ಲಿ ಆಗಬೇಕು ನನ್ನ ಅಪೇಕ್ಷೆ. ಅದಕ್ಕೆ ಬೇಕಾಗಿ ಏಕಾದಶಿ ವ್ರತವನ್ನು ನೀವೆಲ್ಲ ಮನಮುಟ್ಟಿ ಆಚರಿಸಬೇಕು ಎನ್ನುವಂತಹ ಸೂಚನೆಯನ್ನು ನಮ್ಮವರಿಗೆಲ್ಲ ಕೊಟ್ಟಿದ್ದೇನೆ. ಅವರೆಲ್ಲ ತುಂಬಾ ಶ್ರದ್ಧಾಭಕ್ತಿಯಿಂದ ಅದನ್ನು ಆಚರಿಸ್ತಾ ಇದ್ದಾರೆ. ಹಾ ಹಾ ಇಲ್ಲಿನ ಅಧಿಕಾರವನ್ನು ನಾನು ಗ್ರಹಣ ಮಾಡುತ್ತಿರುವಂತಹ ಕಾಲದಲ್ಲಿ ನಮ್ಮ ಪಿತೃಸ್ಥಾನದಲ್ಲಿರುವಂತಹ ಕುಳಿಂದ ಒಂದು ಮಾತು ಹೇಳಿದ್ದ.
ಪಿತನ ಮಾತಂ ಕೇಳ್ದು ಚಂದ್ರಘಾತ ಪಿತನ ಮಾತಂ ಕೇಳ್ದು ಚಂದ್ರಘಾತ
ಹಾ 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 ಸರಿ.
ಮಗೀಪತಿಗೆ
ಹಾ
ಮಗೀಪತಿಗೆ ಮಹಿಷಿಗೆ ಮಹಿಷಿಗೆ ಮಂತ್ರಿ ದುಷ್ಟ ಬುದ್ಧಿಗೆ ಪುರೋಹಿತ ಗಾಲವಂಗೆ ಪುರೋಹಿತ ಗಾಲವಂಗೆ ಸಲ್ಲಿಸುವ ಧನವ ಚರರ ಮುಖೇನ ಕಳುಗಿದ ತಾನಂದು.
ಹಾ ಗಾಲವಂಗೆ ಕುಳಿಂದಕ ಒಂದು ಮಾತನ್ನು ನನ್ನ ಪಾಲಿಗೆ ಸೂಚಿಸಿದ್ದಾನೆ. ಏನಿದ್ರು ಈ ಚಂದನಾವತಿ ಎನ್ನುವುದು ಕುಂತಳದ ಒಂದು ಭಾಗ. ಅದು ಅವರ ಆಶ್ರಿತ ಸ್ಥಾನದಲ್ಲಿ ನಾವಿದ್ದವರು. ಹಾಗಾಗಿ ಅವರಿಗೆ ಕಪ್ಪ ಕಾಣಿಕೆಗಳನ್ನು ಅರ್ಪಿಸಬೇಕಾದದ್ದು ನಮ್ಮ ಪಾಲಿಗೆ ಆದ್ಯ ಕರ್ತವ್ಯ. ಅದರಲ್ಲಿಯೂ ವಿಶೇಷವಾದಂತಹ ಘಟನೆಗಳು ನಡೆಯುವಾಗ ವಿಶೇಷ ಕಪ್ಪ ಎನ್ನುವುದು ಹೋಗಬೇಕು. ಹಾಗಿದ್ರೆ ಯಾರ್ಯಾರಿಗೆ ಹೋಗಬೇಕಾದದ್ದು ಈ ಕಪ್ಪ? ಅಲ್ಲಿನ ರಾಜನಾದಿರುವಂತಹ ಸುಬುದ್ಧಿ ಮಹಾರಾಜರಿಗೆ ಹೋಗಬೇಕು. ಆಮೇಲೆ ಅವರ ಮಹಿಷಿಗೆ ಹೋಗಬೇಕು. ಮಂತ್ರಸ್ಥಾನದಲ್ಲಿರುವಂತಹ ದುಷ್ಟಬುದ್ಧಿಯವರಿಗೆ ಸಲ್ಲಬೇಕು. ಆಮೇಲೆ ಪುರೋಹಿತರಾದಂತಹ ಕಾಲವರಿಗೆ ಕಪ್ಪ ಎನ್ನುವುದು ಸಲ್ಲಬೇಕು. ಇದರಲ್ಲಿ ಯಾವ ಕಾರಣಕ್ಕೂ ಚ್ಯುತಿಯನ್ನು ತರತಕ್ಕದ್ದಲ್ಲ ಎಂಬಂತಹ ಸೂಚನೆಯನ್ನು ಕೊಟ್ಟರು ಅವರು. ಅವರ ಮಾತಿಗೆ ಎರಡಾಡಲಿಲ್ಲ. ನಮ್ಮವರಿಗೆ ಈಗಾಗಲೇ ಸೂಚಿಸಿದ್ದೇನೆ, ಯಥೋಚಿತವಾದಂತಹ ಗೌರವ ಅವರೆಲ್ಲರಿಗೂ ಸಲ್ಲುವ ಹಾಗೆ ಕಪ್ಪಗಾಣಿಕೆಗಳು ಹೋಗಬೇಕು ಎನ್ನುವುದಾಗಿ. ಜೊತೆಗೆ ನೋಡುತ್ತಾ ಇದ್ದೇನೆ, ಇವತ್ತು ದಶಮಿ ಅಲ್ವೇ? ಎಂಬಲ್ಲಿಗೆ ಏಕಾದಶಿ ವ್ರತವನ್ನು ಆರಂಭಿಸಬೇಕಾದದ್ದು ದಶಮಿ ಎಂದೇ. ದ್ವಾದಶಿ ಎಂದು ಪಾರಣೆ ಮಾಡಿ ನಾವು ವ್ರತವನ್ನು ಮುಗಿಸಬೇಕು. ಇವತ್ತು ಹೊರಡುತ್ತಿರುವಂತಹ ನಮ್ಮವರಿಗೆಲ್ಲ ಅಪ್ಪಣೆಯನ್ನು ಕೊಟ್ಟಿದ್ದೇನೆ, ಯಾವ ಕಾರಣಕ್ಕೂ ನೀವು ಏಕಾದಶಿ ವ್ರತವನ್ನು ಮುರಿಯಬಾರದು, ಮರೆಯಬಾರದು ಎನ್ನುವಾಗಿ. ಅದಕ್ಕೆ ಅವರು ಒಪ್ಪಿದ್ದಾರೆ. ಅವರನ್ನು ಆ ಕಡೆ ಕಳಿಸಿದ್ದೇನೆ. ಮತ್ತೆ ಆಲೋಚನೆ ಮಾಡು.
ಶ್ರೀ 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 ಶ್ರೀ. ಮಹಾಮಂತ್ರಿ ದುಷ್ಟಮಂತ್ರಿಗಳಿಗೆ ನಮೋ.
ಯಾರಯ್ಯ ನೀವು?
ನಾವು ಮಂತ್ರಿಗಳೇ.
ನೀವು ಮಂತ್ರಿಗಳೇ? ಯಾವ ಹಾಳೂರಿನ ಮಂತ್ರಿಗಳ ನೀವು?
ನಾವು ಮಂತ್ರಿ ಅಲ್ಲ, ನಾವು ಮಂತ್ರಿಗಳೇ.
ಹಾ, ನಾವು ಮಂತ್ರಿಗಳೇ ನಾವು.
ನೀವು ಮಂತ್ರಿಗಳೇ.
ನೀವು ಅಂದ್ರೆ ಯಾರು ಎನ್ನುವುದೇ ನನಗೆ ಬೇಕಾದದ್ದು ಈಗ.
ನಾವಿಲ್ಲಿ ಅವರಲ್ರಿ, ನಾವು ಚಂದನಾವತಿ
ಎಲ್ಲಿ ಅವರು ಹಾಗಿದ್ರೆ? ಚಂದನಾವತಿಯಿಂದ ಬಂದವರು.
ಹೌದ್ರಿ.